ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ಕೂಲಿ ಕೆಲಸ ನೀಡುವಂತೆ ಆಗ್ರಹಿಸಿ ಪಟ್ಟಣದ ತಾಲೂಕ್ ಪಂಚಾಯತ್ ಕಚೇರಿ ಮುತ್ತಿಗೆ ಹಾಕಿ ಉಚ್ಚಂಗಿದುರ್ಗ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ತಾಲೂಕಿನ ನಾಗಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಚ್ಚಂಗಿದುರ್ಗ ಗ್ರಾಮದ ನರೇಗಾ ಕೂಲಿ ಕಾರ್ಮಿಕರು ಕೈಯಲ್ಲಿ ಗುದ್ದಲಿ, ಹಾರೆ, ಪಿಕಾಸಿ ಹಿಡಿದು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನೂರು ದಿನಗಳ ಕಾಲ ಜನರಿಗೆ ಕೆಲಸ ನೀಡುವಂತೆ ಆಗ್ರಹಿಸಿದರು. ಈ ವರ್ಷ ಬಲ್ಗ ಬರಗಾಲ ಹೆಚ್ಚಿರುವ ಕಾರಣ ಕೈಯಲ್ಲಿ ಕೆಲಸವಿಲ್ಲದೆ ಜೀವನ ನಡೆಸಲು ಕಷ್ಟವಾಗಿದೆ. ಈಗಾಗಲೇ ಗ್ರಾಮದಲ್ಲಿ ಬಹುತೇಕರು ಮನೆಗಳಿಗೆ ಬೀಗ ಹಾಕಿಕೊಂಡು ಕೂಲಿ ಅರಸಿ ಕಾಫಿ ಎಸ್ಟೇಟ್ಗಳತ್ತ ಹೊರಟು ಹೋಗಿದ್ದಾರೆ. ನಾವು ಕೂಲಿ ಕೆಲಸ ನೀಡುವಂತೆ ಈಗಾಗಲೇ ನಾಗಸಮುದ್ರ ಗ್ರಾಮ ಪಂಚಾಯತ್ಗೆ ಅರ್ಜಿ ಸಲ್ಲಿಸಿದ್ದೇವೆ. ಅರ್ಜಿ ಸಲ್ಲಿಸಿ ಬಹಳಷ್ಟು ದಿನಗಳಾದರೂ ಕೂಡ ಇನ್ನೂವರೆಗೂ ನಮಗೆ ಕೆಲಸ ನೀಡದೆ ಗ್ರಾಮ ಪಂಚಾಯತ್ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದರು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ನೀಡಿದಲ್ಲಿ ಗುಳೆ ಹೋಗುವವರ ಸಂಖ್ಯೆ ಕಮ್ಮಿಯಾಗಲಿದೆ. ಬರಗಾಲದ ಸಂಕಷ್ಟದ ಸಮಯದಲ್ಲಿ ಜನರಿಗೆ ಇಂತಹ ಸಮಯದಲ್ಲಿಯೂ ಕೂಡ ಉದ್ಯೋಗ ಖಾತ್ರಿ ಕೆಲಸ ನೀಡದೆ ಹೋದರೆ ನಾವು ಬದುಕುವುದಾದರೂ ಹೇಗೆ ಅಂತ ಸ್ಥಳದಲ್ಲಿದ್ದ ಅಧಿಕಾರಿಗಳನ್ನು ನರೇಗಾ ಕೂಲಿ ಕಾರ್ಮಿಕರು ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ಉಚ್ಚಂಗಿದುರ್ಗದ ಗ್ರಾಮಸ್ಥರು, ಮಹಿಳೆಯರು, ತಾಲೂಕು ಪಂಚಾಯತ್ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎರಡು ಕೈಯಿಂದ ಕೊಡು, ಅದು ಅದು ಎರಡು ಕೊಡು,
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಹ್ಞೂ ಕೊಡು.
ಸರ್ಕಾರ ಕೊಡ, ಸರ್ಕಾರ ಕೊಡ್ತತೆ ನಮ್ ಬಡವರಿಗೆ. ಇವ್ರು ನಡೆ ಮಧ್ಯೆ ಹಿಂಗೆ ಯಾಕೆ ಮಾಡ್ತಾರೆ ಇವ್ರು?
ಕುಡಿಯಕ್ಕೆ ನೀರು ಕೂಡ ತೊಂದರೆ ಸರ್. ಕೆರೆಗಳಲ್ಲಿ ನೀರು ಒಣಗಿ ಹೋಗಿದ್ದಾವೆ. ಅಲ್ಲಿ ಲಾಸ್ಟ್ ಬಾರ್ಡ್ರು, ಏನು ಅನುಕೂಲ ಇಲ್ಲ. ಒಂದು ಸಂತೆ ಮಾರ್ಕೆಟ್ ಇಲ್ಲ, ಒಂದು ಒಂದು ತರಕಾರಿ ಸಿಗ್ತಿಲ್ಲ, ರೇಷನ್ ಸಿಗ್ತಿಲ್ಲ, ಒಂದು ಅಂಗಡಿ ಕೂಡ ಸಮೇತ ಅಲ್ಲಿ ದೊಡ್ಡ ಅಂಗಡಿ ಇಲ್ಲ. ಅಲ್ಲಿ ಬಂದರೆ ಮೊಳಕಾಲ್ಮೂರು ಬರ್ಬೇಕು, ಇಲ್ಲಾಂದ್ರೆ ರಾಯದುರ್ಗ ಹೋಗ್ಬೇಕು ಸರ್. ಅದಷ್ಟು ಗಮನಕ್ಕೆ ತಗೊಳ್ರಿ ಸರ್ ದಯವಿಟ್ಟು. ಅದು ಲಾಸ್ಟ್ ಬಾರ್ಡ್ರು, ಅವರು ಎಲ್ಲ ಅಮಾಯಕರು ಸರ್ ಇರೋದು. ಯಾರ್ಯಾರು ಎಜುಕೇಶನ್ ಮಾಡಿರೋರು ಯಾರಿಲ್ಲ ಸರ್ ಅಲ್ಲಿ. ಎಜುಕೇಶನ್ ಮಾಡಿರೋರು ಒಂದು ಐದಾರು ಜನ ಇದ್ರೆ ಊರ್ ಬಿಟ್ಟು ಹೋಗಿದ್ದಾರೆ. ಹಂಗಾಗಿ ಅದ್ರ ಮೇಲೆ ನೀವು ಸ್ವಲ್ಪ ಊರ್ ಮೇಲೆ ಗಮನ ಕೊಡ್ರಿ ಸರ್.
ಸರಿಯಾದ ಮೆಜರ್ಮೆಂಟ್
ಅರ್ಜಿ ಅರ್ಜಿ ಕೊಡು.
ಪಿ ಡಿ ಒಗಳು ಯಾಕೆ ಏನು ತೊಂದರೆ ಆಗಿದೆ ಅಂತಂತೇಳಿ ನಾನು ಕೇಳಿ ಏನಪ್ಪ, ನಾನು ನಾಲ್ಕೈದು ದಿವಸದೊಳಗಡೆನೆ ನಿಮಗೆ ನಿರಂತರವಾಗಿ ಕೆಲಸ ಕೊಡೋಕೆ ನಾನು ವ್ಯವಸ್ಥೆ ಮಾಡ್ತೀನಿ.
ಸರಿ ಸರ್.
ಮೂರು ದಿವಸ ರಜೆ ಬಂದಿರೋದ್ರಿಂದ ನಾನು ಅಷ್ಟು ಟೈಮ್ ಕೇಳ್ತಿದ್ದೇನೆ ಆ್ಯಕ್ಚುಲಿ.
ಸರಿ ಸರ್.
ಮಂಗಳವಾರ ತಪ್ಪಿದ್ರೆ ಬುಧವಾರ ನೀವು ನಿರಂತರವಾಗಿ ಕೆಲಸಕ್ಕೆ ಹೋಗ್ರಿ. ಎನ್ ಆರ್ ಇ ಇರೋದೇ ಬಡವರು ನಿಜವಾಗಿ ಕೆಲಸ ಮಾಡ್ಬೇಕಂತ ಅನ್ಕೊಂಡ್ರೆ ಕೆಲಸಕಾರಿಗೆ ವಿನಃ ಯಾರು ಬೇಕಾದ್ರೆ ಗುತ್ತಿಗೆ ಮಾಡಂತರಿಗೆಲ್ಲ ಇದನ್ನ ಸ್ಟ್ರಿಕ್ಟ್ ಆಗಿ ಹೇಳಿ ಇವ್ರ ಬಗ್ಗೆ ಈಗ ಕೊಟ್ಟಿರೋ
ಸರಿ ಸರ್. ಸರಿ
ಅಲ್ಲ ಸರ್, ಅಲ್ಲಿ ಏನಾದ್ರೂ ತೊಂದರೆ ಆದ್ರೆ ಅವ್ರ ಮೇಟನೆ ಕಟ್ಕೊಡ್ಬೇಕಂತೆ, ಆ ರೀತಿ ರೈಟಿಂಗ್ ಬರ್ಸ್ಕೊಂಡಿದ್ದಾನೆ.
ನಿನ್ನೆ ಅಗ್ರಿಮೆಂಟ್ ಮಾಡಿಸಿದ.
ಹಾ, ಹಂಗಂದ್ರೆ ಆತ ಮುನ್ನೂರು ನೂರ್ ದಿನ ಕೆಲಸ ಕೊಡಂತ ಅಗ್ರಿಮೆಂಟ್ ಮಾಡಿಕೊಡ್ಲಿ ಆತ. ಏನ್ ಮಾಡ್ ಕೊಡಕ್ ಕೆಲಸ ಕೊಡಕ್ ಆಗೋದಿಲ್ಲ ಅವ್ರಿಗೆ.
ನಿಮ್ಮ ಸಮಸ್ಯೆ ಏನೀಗ?
ನಮ್ ಸಮಸ್ಯೆ ಎನ್ ಆರ್ ಜಿ ಕೆಲಸ ನೂರ್ ದಿನ ಕೊಡ್ಲೇಬೇಕು ನಮ್ಗೆ.
ಏ ಕೊಡ್ತಾ ಇಲ್ಲ ನಿಮಗೆ?
ಇಲ್ಲ, ಕೊಟ್ಟಿಲ್ಲ. ಕೇಳಕ್ ಹೋದ್ರೆ ಆ ವರ್ಕ್ ಇಲ್ಲ, ಈ ವರ್ಕ್ ಇಲ್ಲ, ಏನ್ ನಂಬರ್ ಇಲ್ಲ, ಇದಂತಾರ. ಹಾ, ಅವ್ರು ಬರಕ್ ಹೇಳ್ರಿ ಇಲ್ಲಿಗೆ. ಇಂಜಿನಿಯರ್ನ ಅವ್ರನ್ನ ಇಬ್ಬರನ್ನ ಕರೆ ಕಳ್ಸ್ರಿ ಇಲ್ಲಿಗೆ. ಅವ್ರು ಬರೋ ತನಕ ನಾವ್ ಹೋಗಲ್ಲ.
ಜೋರಾಗಿ ಜೋರಾಗಿ ಹೇಳ.
ನಾಗಸಮುದ್ರ ಗ್ರಾಮ ಪಂಚಾಯತಿಯಿಂದ ಆದ ಪ್ರಮುಖ ತೊಂದರೆಗಳು: ಸಿಕ್ಸ್ ಫಾರಂ ಕೊಡುವುದಕ್ಕೆ ಹೋದರೆ ತೆಗೆದುಕೊಳ್ಳುವುದಿಲ್ಲ. ಒಂದು ವೇಳೆ ತೆಗೆದುಕೊಂಡರೆ, ಸಿಕ್ಸ್ ಫಾರಂ ತೆಗೆದುಕೊಂಡರೆ ಒಂದು ಒಂದು ತಿಂಗಳ ಒಂದು ತಿಂಗಳಾದರೂ ಎನ್ ಎಮ್ ಆರ್ ಹಾಕುವುದಿಲ್ಲ. ಏಪ್ರಿಲ್ ಹದಿನೈದಕ್ಕೆ ಕೊಟ್ಟರು ಸಿಕ್ಸ್ ಫಾರಂ ಇನ್ನೂ ಎನ್ ಎಮ್ ಆರ್ ಹಾಕಿಲ್ಲ. ಹೋಗಿ ಕೇಳಿದರೆ ದಿನಾಲು ಡೇ ಬೈ ಡೇ ಹೀಗೆ ಮುಂದಕ್ಕೆ ತಳ್ಳುತ್ತಾರೆ. ಕೂಲಿಗಾರರು ಹೋಗಿ ಕೆಲಸ ಮಾಡಿದರೆ ಅವರಿಗೆ ಸರಿಯಾದ ಮೆಜರ್ಮೆಂಟ್ ತೊಗೊತಾರೆ, ಸರಿಯಾದ ಅಳತೆ ತೊಗೊತಾರೆ ಮತ್ತು ಹೋಗಿ ಕೇಳಿ ಕೆಲಸ ಮಾಡಿದರೆ ಅವರಿಗೆ ಕೊಡುವ ಕೂಲಿ ಇನ್ನೂರ ನಲವತ್ತು ಅಥವಾ ಇನ್ನೂರ ಐವತ್ತು ರೂಪಾಯಿ ಹಾಕಿ ಕೊಡುತ್ತಾರೆ. ಪಂಚಾಯತಿಯಿಂದ ಅಥವಾ ಪಂಚಾಯತಿ ಸಿಬ್ಬಂದಿ ಅವರಿಗೆ ಕೆಲಸ ಮಾಡಿದರೆ ಅವರಿಗೆ ಯಾವುದೇ ಮೆಜರ್ಮೆಂಟ್ ಮಾಡುವುದಿಲ್ಲ. ಅವರಿಗೆ ಅವರಿಗೆ ಮೊತ್ತ ಕೂಲಿ ಇನ್ನೂರ ಮುನ್ನೂರ ಹನ್ನೆರಡು ರೂಪಾಯಿ ಹಾಕಿ ಕೊಡುತ್ತಾರೆ.
ಬಾಗಿಲು ಫೋನ್ ನಿಂದು ಪರಲಿ.
ನಾವು ಒಂದು ಸಲ ನಾವು ಒಂದು ಸಲ ಕೆಲಸ ಮಾಡಲು ಎನ್ ಎಮ್ ಆರ್ ಹಾಕಿಸಬೇಕೆಂದರೆ ಕನಿಷ್ಠ ಒಂದು ಕನಿಷ್ಠ ಐದರಿಂದ ಹತ್ತು ಬಾರಿ ಹೋಗಿ ಪಂಚಾಯತಿಗೆ ವಿಸಿಟ್ ಮಾಡಬೇಕು. ನಮ್ಮ ನಾಗಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಬರೀ ಬೋಗಸ್ ಕೆಲಸಗಳು ಮಾಡೋ ನಡೆಯುತ್ತದೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಆರು ಎರಡು ಅಥವಾ ಮೂರು ವರ್ಷಗಳ ಹಿಂದೆ ಮಾಡಿರುವಂಥ ಕೆಲಸಗಳ ಮೇಲೆ ಜಿ ಪಿ ಎಸ್ ಕೆಲ ಜಿ ಪಿ ಎಸ್ ಮಾಡಿಸಿ ಹಣ ಪಡೆಯುತ್ತ ಪಡೆದುಕೊಳ್ಳುತ್ತಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹಣ ಕೊಟ್ಟಿರುವ ಮೊತ್ತ ಬೋಗ ಮೊತ್ತ ಬೇಗನೆ ಎನ್ ಎಮ್ ಆರ್ ಹಾಕುತ್ತಾರೆ. ಹಣ ಕೊಟ್ಟರೆ ಮಾತ್ರ ನಮ್ಮ ಕೆಲಸದಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಎನ್ ಎಮ್ ಆರ್ ಹಾಕಿಕೊಡುತ್ತಾರೆ. ನಮ್ಮ ಗ್ರಾಮ ನಮ್ಮ ನಾಗಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಅಭ್ಯಾಸ ಮಾಡುತ್ತಿರುವ ಯಾವುದೇ ವಿದ್ಯಾರ್ಥಿಗಳಿಗೆ ಯಾವುದೇ ಸಹಾಯಧನ ನೀಡುತ್ತಿಲ್ಲ. ಮೂರು ವರ್ಷಗಳ ಹಿಂದೆ ಮೂರು ವರ್ಷಗಳ ಹಿಂದೆ ವಿದ್ಯಾರ್ಥಿಗಳು ದಾಖಲಾತಿಗಳನ್ನು ಪಂಚಾಯತಿಗೆ ನೀಡಿದ್ದರೂ ಸಹ ಯಾವುದೇ ಬೋಗಸ್ ಹಣ, ಯಾವುದೇ ಸಹಾಯಧನ ನೀಡುತ್ತಿಲ್ಲ. ಇದು ನಮ್ಮ ಗ್ರಾಮ ಪಂಚಾಯತಿಯ ಸಮಸ್ಯೆಯ ತೊಂದರೆಗಳು ನಡೆಯುತ್ತಿದೆ. ಇದಕ್ಕೆ ನೀವು ಆದಷ್ಟು ಬೇಗನೆ ಪರಿಹಾರ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಪರಿಹಾರ.